ಹಾಯ್ ಎಲ್ರಿಗೂ ನಮಸ್ಕಾರ, welcome to Savi's dairy. ಇವತ್ತು ನಾನು ತೆಂಗಿನಕಾಯಿ ಚಟ್ನಿ ಮತ್ತು paddu ಮಾಡ್ತಾಯಿದ್ದೀನಿ. ಫಸ್ಟು ಚಟ್ನಿ ರುಬ್ಕೊಂಡು ಬರೋಣ. ಚಟ್ನಿಗೋಸ್ಕರ ಒಂದು ಕಪ್ಪಲ್ಲಿ ಅರ್ಧ ಕಪ್ ಆಗೋಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಒಂದು ಟೀ ಸ್ಪೂನ್ ಆಗುವಷ್ಟು ಹುರುಗಡಲೆ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಚಿಕ್ಕ ಚಿಕ್ಕದು ತೊಗೊಂಡಿರೋದ್ರಿಂದ ನಾನು ಒಂಬತ್ತು ತೊಗೊಂಡಿದ್ದೀನಿ. ನೀವು ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ ತೊಗೋಬೋದು. ಮತ್ತು ಒಂದು ಐದು ಎಸಲಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಕರಿಬೇವು ತೊಗೊಂಡಿದ್ದೀನಿ ಸ್ವಲ್ಪ, ಅದು ಒಣಗೋಗಿತ್ತು ಪರವಾಗಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಉಪ್ಪು ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ನಾನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಫ್ಲೇವರ್ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ರುಬ್ಕೊಂಡು ಬರೋಣ. ಚಟ್ನಿ ರುಬ್ಬಿದ್ದಾದಮೇಲೆ ಇದಕ್ಕೆ ಒಗ್ಗರಣೆ ಹಾಕೋಣ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಚಾ ಸಾಸಿವೆ ಸಿಡ್ದಾದ್ಮೇಲೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ ಒಂದು ಎರಡು ಕರಿಬೇವು ಹಾಕ್ಕೊಳ್ತೀನಿ. ಈರುಳ್ಳಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಬಿಟ್ಟು ಅದು ಸ್ಟವ್ ಆಫ್ ಮಾಡಬೇಕು. ಸ್ಟವ್ ಆನ್ ಇಟ್ಕೊಂಡು ನಾನು ಚಟ್ನಿ ಹಾಕ್ಕೊಳ್ತಾ ಇಲ್ಲ. ಸ್ಟವ್ ಆಫ್ ಮಾಡಿ ಚಟ್ನಿ ರುಬ್ಬಿರೋ ಚಟ್ನಿನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ರುಬ್ಕೊಂಡಿರೋ ಜಾರಲ್ಲೇ ಸ್ವಲ್ಪ ನೀರು ಹಾಕ್ಕೊಂಡು ಅದೇ ನೀರನ್ನೇ ಇದಕ್ಕೆ ಆ್ಯಡ್ ಮಾಡಿಕೊಂಡು ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ತಿಕ್ ತುಂಬ ತೆಳು ಇದ್ದರೆ ಇಷ್ಟ ಆಗುತ್ತೆ ಅಂದರೆ ನೀರು ಜಾಸ್ತಿ ಹಾಕ್ಕೋಬೋದು. ಒಗ್ಗರಣೆ ಹಾಕೋದ್ರಿಂದ ಚಟ್ನಿ ತುಂಬ ಹೊತ್ತು ಇರುತ್ತೆ. ಅಂದರೆ ನೀವು ಮಾರ್ನಿಂಗ್ ತಿಂಡಿಗೆ ಮಾಡಿದ್ರೆ ಆಫ್ಟರ್ನೂನ್ ಒಂದು three o'clock four o'clock ತನಕನೂ ಹಾಳಾಗಲ್ಲ, ಚಟ್ನಿ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕಿಲ್ಲ ಹಾಗೆ ಬಿಟ್ಟಿದ್ರಿ ಅಂತಂದರೆ ಹುಳಿ ಬಂದುಬಿಡುತ್ತೆ ಬೇಗ ಅನ್ನೋದಕ್ಕೋಸ್ಕರ. ಚಟ್ನಿ ಇವಾಗ ರೆಡಿಯಾಗಿದೆ. ಇವಾಗ ನಾನು paddu ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಪಡ್ಡಿಗೆ ನಾನು ಹಸಿಮೆಣ್ಸಿನ್ಕಾಯಿ, ಸೊಪ್ಪು ಆ ಥರ ಏನೂ ಆ್ಯಡ್ ಮಾಡ್ತಾಯಿಲ್ಲ. ಜಸ್ಟ್ ಆನಿಯನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಬೆಳಗ್ಗೆನೇ ನಾನು ಸೋಡಾ ಹಾಕಿ ಇಟ್ಕೊಂಡಿರೋದ್ರಿಂದ ಇವಾಗ ಸೋಡಾ ಹಾಕ್ತಾಯಿಲ್ಲ. ರೀಸೆಂಟಾಗಿ ತೊಗೊಂಡಿರೋ ಕ್ಯಾಸ್ಟ್ ಐರನ್ ತವಾಲ್ಲಿ ನಾನು ಇವತ್ತು paddu ಮಾಡ್ತಾಯಿದ್ದೀನಿ. ಮುಂಚೆ ನನ್ನ ಹತ್ರ ನಾನ್ ಸ್ಟಿಕ್ ತವಾ ಇತ್ತು, ಅದ್ರಲ್ಲಿ paddu ಚೆನ್ನಾಗಿ ಬರುತ್ತೆ ಆ ಥರ ನಂಗೆ ಫೀಲ್ ಆಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಸಲ ಕ್ಯಾಸ್ಟ್ ಐರನ್ ತೊಗೊಂಡಿದ್ದೀನಿ. ಕ್ಯಾಸ್ಟ್ ಐರನ್ ಐಟಮ್ಸ್ ನಾನು ಈ ಸಲ ತುಂಬ ಪರ್ಚೇಸ್ ಮಾಡಿದ್ದೀನಿ. ಒಂದು ನಾಲ್ಕು ಐಟಮ್ ತೊಗೊಂಡಿದ್ದೀನಿ. ಅದು ಯಾವ ಸ್ಟೋರಲ್ಲಿ ಐಟಮ್ಸ್ ಎಲ್ಲ ಹೇಗಿದೆ ಆ ರಿವ್ಯೂನ ನಾನು ಸದ್ಯದಲ್ಲೇ ಶೇರ್ ಮಾಡ್ತೀನಿ. ಇವಾಗ paddu ಹಾಕ್ಕೊಂಡಿದ್ದೀನಿ, ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಫಸ್ಟ್ ಟೈಮ್ paddu ಹಾಕಿದವಾಗ ಸ್ವಲ್ಪ ರೋಸ್ಟ್ ಕಡಿಮೆ ಆಗುತ್ತೆ, ಅಂದರೆ ಹನ್ ಹೆಂಚು ಕಾಯಬೇಕಲ್ವ, ಅದಕ್ಕೋಸ್ಕರ. ಬಟ್ ಸೆಕೆಂಡ್ ಟೈಮ್ ಹಾಕಿದವಾಗ ಸ್ವಲ್ಪ ರೋಸ್ಟ್ ಚೆನ್ನಾಗಾಗಿರುತ್ತೆ, ರೆಡ್ ಕಲರ್ ಕಾಣಿಸ್ತಾ ಇರುತ್ತೆ. ನಾನು ತೋರಿಸ್ತೀನಿ ಫಸ್ಟ್ ಟೈಮ್ಗೂ ಸೆಕೆಂಡ್ ಟೈಮ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಬಟ್ ಫಸ್ಟ್ ಟೈಮಲ್ಲಿ ನಿಮಗೆ ರೋಸ್ಟ್ ಆಗಿಲ್ಲ ಅಂದ್ರೂ ನಿಮಗೆ paddu ಚೆನ್ನಾಗಿ ಬಂದಿರುತ್ತೆ, ಒಳಗಡೆಗೆಲ್ಲ ಬೆಂದಿರುತ್ತೆ, ಸಾಫ್ಟಾಗಿರುತ್ತೆ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಚುಚ್ಚಿ ನೋಡಿದವಾಗ ನಮಗೆ ಏನು ಅಂಟ್ಕೊಳ್ಬಾರ್ದು ಒಳಗಡೆ ಹಿಟ್ಟಿನ ಒಳಗಡೆಯಿಂದ ಹಿಟ್ಟು, ಆ ಥರ ಆಗಿದ್ದರೆ paddu ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ.
ಇವಾಗ ನಾನು ಟೂ ಟೈಮ್ಸ್ ಹಾಕಿ ತೆಗಿತಾ ಇದ್ದೀನಿ. ನಾನು ಮುಂಚೆ ಪಡ್ಡನ್ನ ನಾನ್ ಸ್ಟಿಕ್ ತವಾಲ್ ಮಾಡ್ತಾಯಿದ್ದೆ, ನಂಗೆ ಟೇಸ್ಟ್ ಇಷ್ಟ ಆಗಲಿಲ್ಲ. ಕ್ಯಾಸ್ಟ್ ಐರನ್ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದು ನಾನು ಫಸ್ಟ್ ಟೂ ಟೈಮ್ಸು ಮಾಡಿರೋ paddu. ಮೇಲ್ಗಡೆಗೂ ಸಾಫ್ಟಾಗಿತ್ತು ಮತ್ತು ಒಳಗಡೆನೂ ಸಾಫ್ಟಾಗಿತ್ತು, ಬಟ್ ಬೆಂದಿದೆ ಪೂರ್ತಿಯಾಗಿ, ಚೆನ್ನಾಗಿ ಬೆಂದಿದೆ, ತುಂಬ ಸಾಫ್ಟಾಯಿತು. ಥರ್ಡ್ ಟೈಮ್ ನಾನು ಮಾಡಿರೋ paddu ಸ್ವಲ್ಪ ಮೇಲ್ಗಡೆ ರೋಸ್ಟ್ ಆಗಿದೆ ನೋಡಿ, ನೀವು ಕಾಣಿಸ್ತಾ ಇದೆ, ಬಟ್ ತುಂಬ ಸಾಫ್ಟಾಗಿತ್ತು. ಹೆಂಚು ಕಾದಿರೋದ್ರಿಂದ ಮೇಲ್ಗಡೆ ಸ್ವಲ್ಪ ರೋಸ್ಟ್ ಆಗಿರೋ ಥರ ಇತ್ತು. ನೋಡಿದ್ರಲ್ವ, ತೆಂಗಿನಕಾಯಿ ಚಟ್ನಿ ಮತ್ತು paddu ರೆಡಿಯಾಗಿದೆ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you so much. Bye bye.